ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಿನ್ನೆ ಸದನದಲ್ಲಿ ಮಾತಾಡಬೇಕಾದ್ರೆ ಭಾಳ ಮಾರ್ಮಿಕವಾಗಿ ಮಾತಾಡಿದ್ರು, ಸ್ವಲ್ಪ ಮೆತ್ತಗಾಗಿದ್ದಾರೆ. ಅಂದರೆ ಕೆ ಪಿ ಎಸ್ ಸಿ ವಿಚಾರದಲ್ಲಿ ಮೊದಲು ಅವರಿಗೆ ಭಾಳ ಸ್ಪಷ್ಟ ನಿಲುವಿತ್ತು, ನಾನು ಯಾವುದೇ ರೀ ಎಕ್ಸಾಮ್ ಮಾಡಲ್ಲ ಅನ್ನಂಗೆ ಇತ್ತು ಅವರ ಆಟಿಟ್ಯೂಡ್. ಆದರೆ ನಿನ್ನೆ ಮಾತನಾಡಿದ್ ನೋಡಬೇಕಾದ್ರೆ ಅವರು ಈಗ ಸ್ವಲ್ಪ ಮೆತ್ತಗಾಗಿದ್ದಾರೆ, ಬಗ್ಗಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಏನು ಕಾರಣ ಗೊತ್ತಾ? ನಾವು ಎಲ್ಲ ದೃಷ್ಟಿಕೋನದಲ್ಲಿ ಒತ್ತಡವನ್ನು ಹೇರಿದ್ದೆ. ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ರು, ಸಂಘಟನೆಗಳು ಇದಕ್ಕೆ ಭಾಳಷ್ಟು ಬೆಂಬಲವಾಗಿ ನಿಂತ್ಕೊಂಡು, ಆಮೇಲೆ ಕರವೇ ಸಂಘಟನೆಯಿಂದ ನಾರಾಯಣಗೌಡರು ಕೂಡ ಧುಮುಕಿದ್ರು. ಅದ್ರ ಜೊತೆಗೆ ನಾವು ಕ್ಯಾಟಲ್ಲಿ ಕ್ಯಾಟಲ್ಲಿ ಕೇಸ್ ಕಂಟಿನ್ಯೂ ಆಗ್ತಾ ಇದೆ. ಅದ್ರ ಜೊತೆಗೆ ನಾವು ಮಾಧ್ಯಮ ಮಿತ್ರರಿಗೆ ನಾವು ತಲುಪಿದ್ವಿ. ಮಾಧ್ಯಮದಲ್ಲಿ ಈ ಕೆ ಪಿ ಎಸ್ ಸಿಯ ಈ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ಮು ಮತ್ತು ಅವರ ಹಗರಣಗಳನ್ನು ನಾವು ಬಿಂಬಿಸೋದಕ್ಕೆ ಪ್ರಯತ್ನ ಪಟ್ವಿ. ಆಮೇಲೆ ಈ ಥರ ಯೂಟ್ಯೂಬ್ಗಳಲ್ಲಿ ಯೂಟ್ಯೂಬ್ಗಳಲ್ಲಿ ಭಾಳಷ್ಟು ಅದ್ರ ಬಗ್ಗೆ ನಾವು ಮಾತಾಡಿದ್ವಿ. ಹೀಗೆ ಆಮೇಲೆ ಸಾಹಿತಿಗಳಿಂದ ಒತ್ತಡ ಹಾಕಿಸಿದ್ವಿ, ಸಂತರಿಂದ ಒತ್ತಡ ಹಾಕಿಸಿದ್ವಿ. ಆಮೇಲೆ ಸದನದಲ್ಲಿ ವಿರೋಧ ಪಕ್ಷದವರು ಇದನ್ನು ಭಾಳ ಸೀರಿಯಸ್ ತಗೊಂಡ್ರು. ಎಲ್ಲ ದೃಷ್ಟಿಕೋನದಲ್ಲಿ, ಎಲ್ಲ ಆ್ಯಂಗಲಲ್ಲಿ. ಈಗ ಒಬ್ಬ ಒಂದು ವಿಷಯ ಇದೆ ಅಂದರೆ ಅದಕ್ಕೆ ಒಂದೇ ಕಡೆಯಿಂದ ನೀವು ಒತ್ತಡ ಹಾಕಿದ್ರೆ ಕೆಲಸ ಆಗಲ್ಲ. ತ್ರೀ ಸಿಕ್ಸ್ಟಿ ಡಿಗ್ರಿ, ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ನೀವು ಒತ್ತಡ ಹಾಕಿದ್ದೆ ಆದಲ್ಲಿ ಅದು ಬಗ್ಗಬಹುದು, ಅದು ನಮ್ಮ ನಾವು ಅದನ್ನು ಅರ್ಥ ಮಾಡಿಸ್ಬೋದು ಅನ್ನೋದಕ್ಕೆ ಇದಕ್ಕೆ ಎಕ್ಸಾಂಪಲ್ ನಿನ್ನೆ ಮಾತನಾಡಿದಂಥ ಸಿದ್ದರಾಮಯ್ಯನವರು ಮಾತುಗಳು. ಅದಕ್ಕೆ ಅವ್ರೇನು ಹೇಳಿದ್ದಾರೆ, ಈಗ ನಾನೇನು ಸದ್ಯಕ್ಕೆ ನಿರ್ಣಯ ತೆಗೆದುಕೊಳ್ಳುವುದಿಲ್ಲ, ಕ್ಯಾಟಲ್ ಕೇಸ್ ನಡೀತಾ ಇದೆ, ಇವತ್ತು ಫೈನಲ್ ಹಿಯರಿಂಗ್ ಇದೆ ಅಂತೆ, ಬಹುಶಃ ಇವತ್ತು ಮುಂದಕ್ಕೆ ಹಾಕಲಿಕ್ಕಿಲ್ಲ, ಇವತ್ತು ಒಂದು ಕೊನೆಯ ಹಂತದ ಒಂದು ಜಜ್ಮೆಂಟ್ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಈಗ ಆಲ್ರೆಡಿ ಇವತ್ತು ಬರುತ್ತೆ, ಮಧ್ಯಾಹ್ನ ಅಷ್ಟರಲ್ಲಿ ಗೊತ್ತಾಗುತ್ತೆ. ಅದು ಬಂದ ಮೇಲೆ ನೋಡಿಕೊಂಡು ನಾವು ಮಾಡ್ತೀನಿ ಅಂತ ಸಿದ್ದರಾಮಯ್ಯ ಹೇಳಿ ಹೇಳಿದ್ದಾರೆ. ಒಂದು ವೇಳೆ ಕ್ಯಾಟಲ್ಲಿ ಜಜ್ಮೆಂಟು ಪರೀಕ್ಷೆಯನ್ನು ರದ್ದುಪಡಿಸಬೇಕು ಮತ್ತು ರೀ ಎಕ್ಸಾಮ್ ಮಾಡಬೇಕು ಅಂತ ಬಂದರೆ ನಾ ಅದಕ್ಕೆ ಅಡ್ಡ ಬರಲ್ಲ, ಆಗಲಿ ಅಂತ ಹೇಳಿದ್ದಾರೆ. ಇಲ್ಲ ಮರುಪರೀಕ್ಷೆ ಬೇಡ ಬೇಡ, ಈ ಒಂದು ವಿದ್ಯಮಾನ ಕಂಟಿನ್ಯೂ ಮಾಡಿ ಮೇನ್ಸ್ ಎಲ್ಲ ಮಾಡಿಸಿ ಅಂತ ಕ್ಯಾಟಲ್ಲಿ ಬಂದರೂ ಕೂಡ ನಾನು ನಿಮ್ಮ ವಿರೋಧ ಪಕ್ಷದವ್ರನ್ನ ಕರೆಸಿ ಕರೆಸಿ ಕೂಡಿಸಿ ನಾನು ಮಾತಾಡ್ತೀನಿ, ಇದನ್ನು ಮುಂದೆ ಏನು ಕ್ರಮಗಳು ತಗೋಬೇಕು ಅಂತ ಹೇಳಿದ್ರು. ಅಂದರೆ ಒಟ್ಟಿನಲ್ಲಿ ಸಿದ್ದರಾಮಯ್ಯನವರು ಮೊದಲ ಇದ್ದ ನಿಲುವು ಈಗ ಸ್ವಲ್ಪ ಬದಲಾಗಿದೆ ಅಂತ ಹೇಳ್ಬೋದು. ಮೊದಲು ಭಾಳ ಸ್ಪಷ್ಟವಾಗಿತ್ತು, ನಾನು ಎಕ್ಸಾಮೇ ಮಾಡಲ್ಲ ನಂಗಿತ್ತು ಇದ್ರು ಅವರು. ಯಾಕಂದರೆ ಈಗ ಇಷ್ಟು ಒತ್ತಡ ಸೃಷ್ಟಿಯಾಗಿದೆ, ಹೈಕೋರ್ಟಲ್ಲಿ ಕೂಡ ಕೆ ಪಿ ಎಸ್ ಸಿಗೆ ಛೀಮಾರಿ ಹಾಕಿದ್ದಾರೆ. ಎಲ್ಲ ಕಡೆಯಿಂದ ಒತ್ತಡ ಬಂದಾಗ ಈಗ ಅವರು ಬಗ್ಲೇಬೇಕು. ಇದು ಪ್ರಜಾತಂತ್ರದಲ್ಲಿ ಹೋರಾಟಕ್ಕಿರುವಂಥ ಒಂದು ಬೆಲೆ. ನಾನು ಭಾಳ ಸಲ ಹೇಳಿದ್ದೀನಿ, ನಾನು ಇದಕ್ಕೆ ಸಂಬಂಧಪಟ್ಟಂಗೆ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ವಿದ್ಯಾರ್ಥಿಗಳಿಗೆ ಅದೇ ಹೇಳ್ತಾ ಇದ್ದೆ, ಎಲ್ಲೋ ಒಂದು ಕಡೆ ಹಿನ್ನಡೆ ಆದಾಗ ನಾವು ಸರಿಬಾರ್ದು, ಹಿಂದಕ್ಕೆ ಸರಿಬಾರ್ದು. ಹೋರಾಟಗಳು ಹೆಂಗಿರ್ಬೇಕಂದ್ರೆ ಅವು ತಿಂಗಳಾಗಟ್ಟಲೆ ಹೋಗ್ತಾವೆ, ಸಮಯ ಭಾಳ ತಗೊಳುತ್ತೆ. ಪಟ್ನೆ ನಾಲ್ಕು ದಿನದಲ್ಲಿ ಮುಗಿಲಿನ, ಇದು ಓವರ್ ನೈಟಲ್ಲಿ ಒಂದೇ ರಾತ್ರಿಲಿ ಆಗಲಿ ಅಂದ್ರೆ ಆಗಲ್ಲ. ಹೀಗಾಗಿ ನಾವು ಕಂಟಿನ್ಯೂಸ್ ಆಗಿ ನಿರಂತರವಾಗಿ ನಾವು ಹೋರಾಟಗಳು, ನಿರಂತರವಾಗಿ ಎಲ್ಲ ತೆರನಾದ ಪ್ರಯತ್ನಗಳು, ಟ್ವಿಟರಲ್ಲಿ ಟ್ರೆಂಡಿಂಗ್ ಮಾಡೋದು, ಸಿನಿಮಾ ಕ್ಷೇತ್ರದಿಂದ ಜ ಆ ಒಂದು ಕಲಾವಿದರಿಂದ ಒತ್ತಡ ಹಾಕ್ಸೋದು, ಎಲ್ಲ ಪ್ರತಿ ಏನು ಸಾಧ್ಯ ಇದೆಯೋ, ಸರ್ಕಾರಕ್ಕೆ ಅರ್ಥ ಮಾಡಿಸೋದಕ್ಕೆ ಏನು ಸಾಧ್ಯ ಇದೆಯೋ ಎಲ್ಲ ದೃಷ್ಟಿಕೋನದಲ್ಲಿ ಎಲ್ಲರೂ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು, ಈ ನಾಡಿನ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಪ್ರಯತ್ನ ಮಾಡಿದ್ದಾರೆ. ಆಕ್ಸಾ ಸಂಘಟನೆ, ಅಕ್ಷರ ಸಂಘಟನೆ, ಹೀಗೆ ಅನೇಕ ಸಂಘಟನೆಗಳು, ಅನೇಕ ಯುವಕರು ಎಲ್ಲ ನಿಮ್ಮ ಪ್ರತಿಫಲದಿಂದ ಇವತ್ತು ಸರ್ಕಾರದಲ್ಲಿ ಬದಲಾವಣೆ ಕಾಣ್ತಾ ಇದೆ.
ಅಷ್ಟಕ್ಕೂ ಮತ್ತೆ ನಿನ್ನೆ ಸಿದ್ದರಾಮಯ್ಯನವರು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಂತ ಹೇಳಿದ್ದಾರೆ. ಆ ಅಧಿಕಾರಿಗಳನ್ನು ಕಪ್ಪು ಪಟ್ಟಿಗೆ ಹಾಕಿ ಆ ಟ್ರಾನ್ಸ್ಲೇಷನ್ ಮಾಡಿದ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು. ಆಮೇಲೆ ಭಾಳಷ್ಟು ಮುಂದೆ ಯು ಪಿ ಎಸ್ ಸಿ ಥರ ಪರೀಕ್ಷೆ ನಡೆಸ್ತೀವಿ, ಕೆ ಪಿ ಎಸ್ ಸಿಲಿ ಏನು ಸಾಧ್ಯ ಆಗುತ್ತೆ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ, ಎಲ್ಲವೂ ಭಾಳಷ್ಟು ಭರವಸೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ತಮ್ಮ ಮಾತಿಗೆ ನಿಲ್ತಾರೆ ಅಂತ ಅನಿಸ್ತೇನೆ ಅನ್ಕೋತೀನಿ ನಾನು. ಯಾಕಂದರೆ ಈ ನಾಡು ಕಂಡಂಥ ಒಬ್ಬ ಒಳ್ಳೆ ಮುಖ್ಯಮಂತ್ರಿ, ನಿಮ್ಮನ್ನು ವಿರೋಧಿಸುವ ಮನಸ್ಸು ಯಾರಿಗೂ ಇಲ್ಲ. ಆದರೆ ನಮ್ಮನ್ನು ವಿರೋಧಿಸುವಂಗೆ ಮಾಡ್ಕೋಬೇಡಿ, ನಿಮ್ಮ ವ್ಯಕ್ತಿತ್ವ ಅಂಥದ್ದಲ್ಲ. ನಾಲ್ಕು ನಾವು ಕಂಡ ಸಿದ್ದರಾಮಯ್ಯನವರು ಹಾಂ ಅಂಥವರಲ್ಲ. ಹೀಗಾಗಿ ಯಾವಾಗಲೂ ಸ್ಪಂದಿಸ್ತೀರಾ, ಯಾವಾಗಲೂ ಜನಗಳಿಗೆ ನೀವು ಸ್ಪಂದಿಸಿದ್ದೀರಾ, ಯಾವಾಗಲೂ ವಿದ್ಯಾರ್ಥಿಗಳಿಗೆ ಕನ್ನಡ ಮಾಧ್ಯಮ ಅಥವಾ ಕನ್ನಡ ಭಾಷೆಗೆ ಭಾಳಷ್ಟು ಸ್ಪಂದಿಸಿದ್ದೀರಾ, ಅದೇ ಮುಂದುವರಿಲಿ. ಅನ್ಯಾಯ ಆದಾಗ ಮಾತ್ರ ವಿದ್ಯಾರ್ಥಿಗಳು ಪ್ರತಿಭಟಿಸ್ತಾರೆ, ಅನ್ಯಾಯ ಆಗದೇ ಇದ್ದರೆ ಯಾರೂ ಪ್ರತಿಭಟಿಸಲ್ಲ. ಸರ್ಕಾರವನ್ನು ವಿರೋಧಿಸುವ ಅಥವಾ ಕೆ ಪಿ ಎಸ್ ಸಿನ ವಿರೋಧಿಸುವುದು ಯಾರಿಗೂ ಒಂದು ಅದೊಂದು ಹವ್ಯಾಸ ಅಲ್ಲ, ಚಾಳಿ ಅಲ್ಲ, ಅದರ ಅವಶ್ಯಕತೆ ಯಾರಿಗಿಲ್ಲ. ಆದರೆ ಅಂಥ ಅವಶ್ಯಕತೆ ನಿರ್ಮಾಣ ಆಗಿದೆ, ಅದನ್ನು ಸರಿಪಡಿಸಿ ಅನ್ನೋದೇ ನಮ್ಮ ವಿನಂತಿ. ಹೀಗಾಗಿ ಸರ್ಕಾರದಿಂದ ಒಂದು ಪಾಸಿಟಿವ್ ಒಂದು ರಿಯಾಕ್ಷನ್ ಬಂದಿದೆ, ಒಂದು ಪ್ರತಿಕ್ರಿಯೆ ಬಂದಿದೆ. ಆದರೆ ಭರವಸೆ ಕೊಟ್ಟಿದ್ದಾರೆ, ಇನ್ನೂ ಕಾರ್ಯರೂಪಕ್ಕೆ ಬರಬೇಕದು. ಸೊ ಮುಂದಿನ ದಿನಗಳಲ್ಲಿ ಸರ್ಕಾರ ಇದ್ರ ಬಗ್ಗೆ ಪಾಸಿಟಿವ್ ಆಗಿ ಆ ಕಾರ್ಯರೂಪಕ್ಕೆ ತೊಗೊಂಡು ಬರ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಆ ನಂಬಿಕೆ ಉಳಿಸ್ಕೊಳ್ಳಿ ಅಂತ ಹೇಳ್ತೀನಿ. ಆದರೆ ನಾನು ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ. ನಿಮ್ಮ ಒಂದು ಧನಾತ್ಮಕ ಚಿಂತನೆಯಿಂದ, ನಮ್ಮ ಒಂದು ಸತತ ಪ್ರಯತ್ನದಿಂದ, ನಿಮ್ಮ ಸತತ ಪ್ರಯತ್ನದಿಂದ ಎಲ್ಲರ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದರು ಈ ಹೋರಾಟದಲ್ಲಿ, ಈ ಒಂದು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆದಾಗ ಯಾರ್ಯಾರು ಇದನ್ನು ದನಿ ಎತ್ತಿದರು, ಯಾರು ಭಾಗವಹಿಸಿದರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರಿಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಸುದ್ದಿ ಬರಲಿದೆ ಅನ್ನೋದು ನನ್ನ ಒಂದು ಆಶಾಭಾವನೆ. Thank you.